ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ವಿಡಿಯೋ ಆಗ್ತದೆ, ದಯವಿಟ್ಟು ನೋಡಿ. ಇವರು ಯಾವ ಥರ ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಮಾಡ್ತಿದ್ದಾರೆ ಮಾಧ್ಯಮದವ್ರು ಎಂಬುದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ ನಮ್ಮ ಅಜಯ್ ಅಂಚನ್ ಅವರು. ಅದೇ ವಿಡಿಯೋ ಆಗ್ತದೆ, ದಯವಿಟ್ಟು ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೌಜನ್ಯ ಕೇಸಿನ ಬಗ್ಗೆ ಮತ್ತು ಅಲ್ಲಿ ಏನು ಎಸ್ ಐ ಟಿ ತಂಡ ರಚನೆ ಆಗಿದೆಲ್ಲ ಅದ್ರ ಬಗ್ಗೆ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಜಸ್ಟಿಸ್ ಫಾರ್ ಸೌಜನ್ಯ ವಿಡಿಯೋ ನೋಡಿ. ನಮಸ್ಕಾರ.
ಎಸ್ ಐ ಟಿ ಅವರು ತರ್ಟಿ ಫೈವ್ ತ್ರೀ ಅಡಿಯಲ್ಲಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಈ ಹೋರಾಟಗಾರರನ್ನು ಬಂಧಿಸುವಂತ ಪ್ಲಾನ್. ಒಂದು ವೇಳೆ ಬಂಧಿಸ್ತಾ ಇದ್ರೆ ಹೋರಾಟಗಾರರು ಆ ನೋಟಿಸ್ಗೆ ಹೋಗಿ ಉತ್ತರಿಸ್ತಾ ಇದ್ರೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ,
ಅವರು ಹೋಗಿದ್ರೆ ಅವ್ರನ್ನ ಬಂಧಿಸಿ ಅವ್ರನ್ನ ತಕ್ಷಣ ರಾತ್ರಿಯಲ್ಲಿ ನ್ಯಾಯಾಧೀಶರ ಮನೆಗೆ ಪ್ರೊಡ್ಯೂಸ್ ಮಾಡಿ ತನಿಖೆಗೆ ಬೇಕಾಗುತ್ತೆಂದು ಹನ್ನೆರಡು ದಿವಸ ಹದಿನೈದು ದಿವಸ ಕೇಳಿರೋರು ಹನ್ನೆರಡು ದಿವಸ ಕೊಟ್ಟಿರೋರು ಕರೆದುಕೊಂಡು ಹೋಗಿ ಎಲ್ಲನೂ ಪ್ಲ್ಯಾಂಟ್ ಮಾಡಿ ಅದನ್ನು ಮಾ
Welcome to our YouTube family Kudla Rampe. ಧರ್ಮಸ್ಥಳದಲ್ಲಿ ಹೂತು ಹಾಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬುರುಡೆ ಮೀಡಿಯಾಗಳು ಒಂದಷ್ಟು ಮೌನದಲ್ಲಿ ಇದ್ವು. ಈಗ ಮತ್ತೆ ಜನರ ದಿಕ್ಕು ತಪ್ಪಿಸೋಕೆ ಬುರುಡೆ ಮೀಡಿಯಾಗಳು ಎದ್ದು ಬಂದಿದೆ. ಅಲ್ಲ, ಇವರಿಗೆ ನಾಚಿಕೆ ಅನ್ನೋದು ಕೂಡ ಆಗೋದು ಬೇಡವೇ? ಇಷ್ಟು ಚೀಪ್ ಲೆವೆಲ್ಗೆ ಇಳಿಬೇಕಾ ಅನ್ನುವಂಥ ವಿಚಾರದಲ್ಲೂ ಕೂಡ ನಾನು ಕೇಳುವಂಥದ್ದು, ಯಾವ ರೀತಿಯಾಗಿ ಮೀಡಿಯಾ ವರ್ಕ್ ಮಾಡಬೇಕು, ಇವರು ಯಾವ ರೀತಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ? ಜನರು ಚೀತು ಅಂತೇಳಿ ಉಗಿತಾ ಇದ್ದಾರೆ. ಟಿ ಆರ್ ಪಿ ಅಂತೂ ಪಾತಾಳಕ್ಕೆ ಇಳಿದಿದೆ. ನಿಮ್ದು ಒಂದು ಜನ್ಮನ ಅಂತೇಳಿ ಜನರು ಕೇಳ್ತಾ ಇದ್ರೆ, ಆದ್ರೂ ಕೂಡ ಎಂಜಲು ಎಳೆನೆಕ್ಕಿದ ನಾಯಿಯ ತುಟಿ ನೆಕ್ಕುವ ಜಾತಿಯವರು ಅಂತೇಳು ಕೂಡ ಜನರು ಮಾತಾಡೋಕೆ ಶುರು ಮಾಡಿದ್ದಾರೆ. ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಸಲ ನೀವು ಯೋಚನೆಯನ್ನು ಮಾಡಬೇಕು. ಈ ಬುರುಡೆ ಮೀಡಿಯಾ ಧರ್ಮಸ್ಥಳದ ಬುರುಡೆ ಪ್ರಕರಣವನ್ನು ಯಾವ ರೀತಿಯಾಗಿ ದಿಕ್ಕು ತಪ್ಪಿಸೋಕೆ ಷಡ್ಯಂತ್ರ ಮಾಡ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಈಗ thirty nine bar two thousand twenty five ಧರ್ಮಸ್ಥಳದಲ್ಲಿ ಪ್ರಕರಣ ಏನು ದಾಖಲಾಗಿದೆ, ಇದಕ್ಕೆ ಸಂಬಂಧಪಟ್ಟಾಗೆ ಎಸ್ ಐ ಟಿ ಅವರು ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ವಿಠಲ್ ಗೌಡ್ರಿಗೆ ನೋಟಿಸ್ ಕೊಟ್ಟಾಗ ಅದನ್ನೇ ಸ್ಕ್ವಾಶ್ ಮಾಡೋಕೆ ಹೋದ್ರು ಅನ್ನುವಂಥ ವಿಚಾರದಲ್ಲಿ ಬಿಂಬಿಸೋಕೆ, ಜನರ ದಿಕ್ಕು ತಪ್ಪಿಸೋಕೆ ಕೂಡ ಶುರು ಮಾಡಿರುವಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಅಡ್ವೊಕೇಟ್ ಬಾಲನ್ ರವರು ಕೂಡ ಕೊಟ್ಟಿದ್ದಾರೆ ನೋಡಿ.
ಅವನನ್ನು ನಾಲ್ಕು I P S officers, other officers, F S ಎಲ್ನವನು ಅವನನ್ನು ಗ್ರಿಲ್ ಮಾಡ್ತಾರೆ, ಇಂಟರಾಗೇಟ್ ಮಾಡ್ತಾರೆ, ಎನ್ಕ್ವೈರಿ ಮಾಡ್ತಾರೆ. ಅವನು ನಿಜ ಹೇಳ್ತಾನೆ ಅಂತ ಕಂಡು ಬಂದ ನಂತರ ಎಕ್ಸ್ಯೂಮೇಷನ್, ಎಕ್ಸ್ಕವೇಷನ್, ರಾಡಾರು ಎಲ್ಲ ಹೋಗ್ತಾರೆ.
ಮೊದಲಿಗೆ ಆ ವ್ಯಕ್ತಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾನೆ, ಅಫಿಡವಿಟ್ ಅನ್ನು ಕೂಡ ಹಾಕ್ತಾನೆ. ಅವನ ವಕೀಲರು ಎಸ್ ಪಿ ಆಫೀಸ್ಗೂ ಕೂಡ ಬರ್ತಾರೆ ಎಸ್ ಪಿ ಅನ್ನು ಭೇಟಿ ಮಾಡೋಕೆ. ನಂತರ thirty nine bar two thousand twenty five ಅಲ್ಲಿ ಎಫ್ ಐ ಆರ್ ಕೂಡ ದಾಖಲಾಗುತ್ತೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ. ನಂತರದಲ್ಲಿ ಅವನ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಕೂಡ ಆಗುತ್ತೆ. ಅದರ ನಡುವೆ ಎಸ್ ಐ ಟಿ ಆಫೀಸರ್ಸ್ ಅವನನ್ನು ತನಿಖೆಗೆ ಕೂಡ ಒಳಪಡಿಸ್ತಾರೆ, ಅವನ ಹೇಳಿಕೆಯನ್ನು ಕೂಡ ಪಡೀತಾರೆ. ಕೋರ್ಟ್ಗಿಂತ ಮುಂಚೆ ಒನ್ ಏಯ್ಟಿ ಒನ್ ಆಧಾರದಲ್ಲಿ ಪೊಲೀಸರು ಕೂಡ ಮಂಗಳೂರಿನ ಯಾವುದೋ ಒಂದು ಮನೆಯಲ್ಲಿ ಮೊದಲ ಬಾರಿಗೆ ಬಂದಂತ ಚಿನ್ನಯ್ಯನನ್ನು ಒನ್ ಏಯ್ಟಿ ಒನ್ ಅಡಿಯಲ್ಲಿ ಅವನ ಹೇಳಿಕೆಯನ್ನು ಕೂಡ ಪಡೆಯುತ್ತಾರೆ. ಆಗ ಹೋರಾಟಗಾರರು ಕೂಡ ಹೇಳಿದ್ರು ಏನು ಅಂತ ಹೇಳಿದ್ರೆ, ನೀನು ಎಲ್ಲೆಲ್ಲ ಹೂತು ಹಾಕಿದ್ದಿ ಆ ಮ್ಯಾಪ್ ಮಾಡಿ ತೋರಿಸು ಅನ್ನುವಂತ ವಿಚಾರದಲ್ಲೂ ಕೂಡ ಹೇಳ್ತಾ ಇದ್ರು ಅಂತ ಹೇಳಿ. ಎಲ್ಲನೂ ಕೂಡ ಆದ ನಂತರ ಎಕ್ಸ್ಯೂಮೇಷನ್, ಅದನ್ನು ಹೂತು ಹಾಕಿರುವಂಥದ್ದು, ಹೊರತೆಗೆಯೋಕೆ ಹೋಗಿರುವಂಥದ್ದು ಪೊಲೀಸರು, ಎಸ್ ಐ ಟಿ ಆಫೀಸರ್ಸ್. ಆಗ ಇವರಿಗೆ ಡೌಟ್ ಬರ್ಲಿಲ್ವಾ, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಇದರಲ್ಲಿ ಏನೋ ಷಡ್ಯಂತ್ರ ಇದೆ ಅಂತೇಳಿ ರಡಾರ್ ತಂದ್ರು ಮತ್ತೊಂದು ತಂದ್ರು ಯಾಕೆ? ಆಗ ಯಾಕೆ ಇವನು ಸುಳ್ಳು ಹೇಳ್ತಾ ಇದ್ದಾನೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಾಗ್ಲಿಲ್ಲ ಅನ್ನುವಂಥ ವಿಚಾರದಲ್ಲಿ ಬಾಲನ್ ರವರು ಕೂಡ ಪ್ರಶ್ನೆ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಸ್ಪಷ್ಟವಾಗಿ ಗಮನಿಸಬೇಕು, ಎಲ್ರಿಗೂ ಕೂಡ ಗೊತ್ತಿದೆ, ಇದು ಮಾಧ್ಯಮಕ್ಕೂ ಕೂಡ ಗೊತ್ತಿದೆ. ತಿಮರೋಡಿಯ ಮನೆಗೆ ಬಂದಂತ ಸಮಯದಲ್ಲಿ ಅವನು ಯಾವ ರೀತಿಯಾಗಿ ಮಾತಾಡ್ತಾ ಇದ್ದ ಅನ್ನುವಂಥ ವಿಚಾರದಲ್ಲಿ ಆ ವಿಡಿಯೋವನ್ನು ನಿಮ್ಗೆ ನೋಡಿದ್ರೆ ಎಲ್ರಿಗೂ ಕೂಡ ಗೊತ್ತಾಗುತ್ತೆ, ಅದರಲ್ಲಿ ಯಾವುದೂ ಷಡ್ಯಂತ್ರ ಇಲ್ಲ. ಅವನು ಏನ್ ಮಾಡಿದ್ದಾನೆ ಅದನ್ನು ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾನೆ ತಿಮರೋಡಿಯ ಎದುರುಗಡೆ ಅನ್ನುವಂಥ ವಿಚಾರದಲ್ಲಿ ಚಿಕ್ಕ ಮಗುವಿಗೂ ಕೂಡ ಅರ್ಥ ಆಗುತ್ತೆ. ಆದ್ರೆ ಅರ್ಥ ಆಗಿದ್ರೂನುವೇ ಕೂಡ ಈ ಮಾಧ್ಯಮಗಳು ಷಡ್ಯಂತ್ರದ ರೂಪದಲ್ಲಿ ದಿಕ್ಕು ತಪ್ಪಿಸೋಕೆ ಹೊರಟಿದೆ ಅಂತೇಳಿ ಸ್ಪಷ್ಟವಾಗಿ ನಮಗೆ ಗೊತ್ತಾಗುವಂಥದ್ದು.
ನೋಡಿ, ಒಂದು ಕೇಸ್ ರಿಜಿಸ್ಟರ್ ಮಾಡಬೇಕಾದ್ರೆ crime number thirty nine Dharmasthala, section ಓದಿಲ್ಲ, two hundred and eleven D.
ಹೌದು.
ಅದು ನಾನ್ ಕಾಗ್ನಿಸಬಲ್ ಅಫೆನ್ಸ್, ನೋಂದಣಿ ಮಾಡಕ್ ಬರೋದಿಲ್ಲ.
Two hundred and eleven A.
A non cognizable offence, you can not register an F I R.
When was this?
ಇಲ್ಲಿ ಬಾಲನ್ ರವರ ವಾದ ಏನು ಅಂತ ಹೇಳಿದ್ರೆ, two hundred and eleven A ಅಲ್ಲಿ ಎಫ್ ಐ ಆರ್ ಅನ್ನು ಕೂಡ ದಾಖಲು ಮಾಡಿದ್ದಾರೆ, ಅದನ್ನು ದಾಖಲು ಮಾಡೋಕೆ ಬರೋದಿಲ್ಲ ಅನ್ನುವಂತ ವಿಚಾರದಲ್ಲೂ ಕೂಡ ಹೇಳ್ತಾ ಇರುವಂತದ್ದು ಸ್ಪಷ್ಟವಾಗಿ ಗಮನಿಸಬೇಕು ನೀವು ಇದನ್ನು. ಯಾಕಂತ ಹೇಳಿದ್ರೆ ನಾನು ಕಡೆಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಗ ನಿಮಗೆ ಗೊತ್ತಾಗುತ್ತೆ ಯಾಕೆ ಹೇಳ್ತಾ ಇದ್ದಾರೆ ಬಾಲನ್ ರವರು ಅಂತೇಳಿ. ಒಬ್ಬ ವ್ಯಕ್ತಿಯ ಹೆಸರು ಎಫ್ ಐ ಆರ್ ಅಲ್ಲಿ ಇದ್ದಾಗ ಟೂ ಹಂಡ್ರೆಡ್ ಅಂಡ್ ಲೆವೆನ್ ಎ ಅಡಿಯಲ್ಲಿ ನೋಟಿಸ್ ಕೊಡಬಹುದು, ವಿಚಾರಣೆಗೆ ಕರೆಸಬಹುದು. ಒಂದು ವೇಳೆ ಎಫ್ ಐ ಆರ್ ಅಲ್ಲಿ ಅವನ ಹೆಸರು ಇಲ್ಲ ಅಂತ ಹೇಳಿದ್ರೆ two hundred and eleven A ಅಲ್ಲಿ ಅವನನ್ನು ಸೇರಿಸೋಕೆ ಅಥವಾ ನೋಟಿಸ್ ಕೊಡೋಕೆ ಬರೋದಿಲ್ಲ.
ಈ ಅವನಿಗೆ ನೋಟಿಸ್ ಕೊಡುವಂತ ಸಮಯದಲ್ಲಿ ಎಫ್ ಐ ಆರ್ ಕಾಪಿಯನ್ನು ಕೂಡ ಕೊಡಬೇಕು ಪೊಲೀಸರು. ಇದು ಕೂಡ ಎಲ್ಲಿ ಮಾಡಿಲ್ಲ, ಬರೀ ಮಾಡಿರುವಂಥದ್ದು ವಾಟ್ಸ್ಆ್ಯಪ್ ನೋಟಿಸ್ ಕಳಿಸುವ ಮೂಲಕ. ಫಿಸಿಕಲ್ ಆಗಿ ನೋಟಿಸ್ ಅನ್ನು ಕೊಡ್ಲಿಲ್ಲ ಇವರಿಗೆ, ಎಫ್ ಐ ಆರ್ ಕಾಪಿ ಕೂಡ ಸಿಗ್ಲಿಲ್ಲ.
I'm reading from your own petition, sir.
ನಾವು yes Madam, ಅದರಲ್ಲಿ ಎಂಟ್ರಿ ಮಾಡ್ರು ಕೇಳಿದಿನ, ತಡೆ ಮಾಡಿ ಅಂತ ಕೇಳಿದಿನ ನೋಡಿ, ಇಲ್ಲ.
Hmm hmm
ತಡೆ ಮಾಡಿದ್ದನ್ನು ಕೇಳಿದಿನ ನೋಡಿ, ಇಲ್ಲ.
ಹಂಗಾದ್ರೆ ಇದೊಂದು ಆಡ್ ಮಾಡೋ ಅವಶ್ಯಕತೆ ಏನಿತ್ತು?
ವೆಯ್ಟ್ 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 ಅವಶ್ಯಕತೆ ಇತ್ತು. ತಪ್ಪು ಮಾಡಿದ್ದಾರೆ ಅಂತ ಹೇಳ್ಬೇಕಾಯ್ತು.
Thirty nine bar two thousand twenty five ಏನು ಧರ್ಮಸ್ಥಳದಲ್ಲಿ ಎಫ್ ಐ ಆರ್ ದಾಖಲಾಗಿದೆ, ಅದರ ಅಂಡರಲ್ಲಿ ಸೆಕ್ಷನ್ ಎಲ್ಲ ಏನೆಲ್ಲ ಹಾಕಿದ್ದಾರೆ ಅದು ಖಂಡಿತವಾಗ್ಲೂ ತಪ್ಪು, ಸರಿ ಇಲ್ಲ ಅನ್ನುವಂಥ ವಿಚಾರದಲ್ಲಿ ಅದನ್ನು ಸ್ಕ್ವಾಶ್ಗೆ ಕೇಳಿರುವಂಥದ್ದು. ಚಿನ್ನಯ್ಯ ನಾವು ಏನು ಮಾಡಿದ್ದಾನೆ, ಹೂತಾಕಿದ್ದಾನೆ, ಅದನ್ನು ಕಂಪ್ಲೀಟ್ ಆಗಿ ಬಂದ್ ಮಾಡಿ ಅಂತೇಳಿ ಕೇಳಿಲ್ಲ ಅಂತೇಳಿ. ಯಾಕಂತ ಹೇಳಿದ್ರೆ
ನ್ಯಾಯಾಧೀಶ ಏನು ಕೊಡ್ತಾರೆ ಅಂದರೆ ಮತ್ತೆ ಕರೆಕ್ಟಾಗಿ ಎಫ್ ಐ ಆರ್ ಮಾಡಿ ಅಂತ ಕೊಡ್ತಾರೆ ಅಷ್ಟೇ,
ಹ್ಮ್ ಪ್ರಕರಣ ರದ್ದಾಗೋದಿಲ್ಲ.
ರದ್ದಾಗೋದಿಲ್ಲ. ಏನು ಹೇಳ್ತಾರೆ, ನೀವು ಮಾಡಿದ್ದು ತಪ್ಪು ಮಾಡಿದ್ದೀರಾ, ಇದಕ್ಕೆ ಸ್ಪೀಕಿಂಗ್ ಆರ್ಡರ್ ಬೇಕು, you comply the procedure ಅಂತ ಕೊಡ್ತಾರೆ.
ಹ್ಮ್
ಈಗ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದು ಕ್ವಾಶ್ ಅಂದ್ರೆ ಆವತ್ತಿಗೆ ಹೋಯ್ತಂದಲ್ಲ. Procedure is wrong, set the procedure is right ಅಷ್ಟೇ.
hmm
ನಾಡಿದ್ದು ಜಡ್ಜ್ ಪ್ರೊಸೀಜರ್ ಏನು ರಾಂಗ್ ಮಾಡಿದ್ದೀರಾ ಅದನ್ನು ಕರೆಕ್ಟ್ ಆಗಿ ಮಾಡಿ ಅಂತೇಳಿ ಆದೇಶ ಕೊಡ್ತಾರೆ ಹೊರತು ಅದನ್ನು ಸ್ಕ್ವಾಶ್ ಮಾಡೋದಿಲ್ಲ ಅಂತೇಳಿ. ಈಗ ಮಾಡಿದಂಥ ಪ್ರೊಸೀಜರ್ ಕರೆಕ್ಟ್ ಆಗಿಲ್ಲ ಸ್ವಾಮಿ, ಅದು ತಪ್ಪಾಗಿದೆ. ಯಾರು ಹೋರಾಟಗಾರರು ಇದ್ದಾರೆ, ಯಾರು ಸಾಕ್ಷಿದಾರರು ಇದ್ದಾರೆ, ಅವರನ್ನು ನೀವು ಆರೋಪಿಯನ್ನಾಗಿ ಮಾಡ್ತಾ ಇದ್ದೀರಾ, ಅವರಿಗೆ ನೀವು ತರ್ಟಿ ಫೈವ್ ತ್ರೀಯ ಅಡಿಯಲ್ಲಿ ನೋಟಿಸ್ ಅನ್ನು ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಪಕ್ಕಾ ಇದು ಬಂಧಿಸುವಂತಹ ಪ್ಲಾನ್.
ಅದೇ ಎಲ್ಲ ಕಾಂಪ್ರಹೆನ್ಸಿವ್ ಆಗಿ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ದೇವೆ ಅವ್ರಿಗೆ. ಫೈನಲ್ ಅಂತಿಮವಾಗಿ ವರದಿಯನ್ನು ಕೊಡಬೇಕು ಅಂತ ಹೇಳಿದ್ದೇವೆ.
ಗೌರ್ಮೆಂಟ್ ಇಂದ ಹೆವಿ ಪ್ರೆಷರ್ ಕೂಡ ಇವರಿಗೆ ಇತ್ತು. ಸೊ ಹೀಗಿರ್ಬೇಕಾದ್ರೆ ಎಸ್ ಐ ಟಿ ಅವರು ತರ್ಟಿ ಫೈವ್ ತ್ರೀಯ ಅಡಿಯಲ್ಲಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಈ ಹೋರಾಟಗಾರರನ್ನು ಬಂಧಿಸುವಂತ ಪ್ಲಾನ್. ಒಂದು ವೇಳೆ ಬಂಧಿಸ್ತಾ ಇದ್ರೆ ಹೋರಾಟಗಾರರು ಆ ನೋಟಿಸ್ಗೆ ಹೋಗಿ ಉತ್ತರಿಸ್ತಾ ಇದ್ರೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ,
ಅವರು ಹೋಗಿದ್ರೆ
ಹ್ಮ್
ಅವ್ರನ್ನ ಬಂಧಿಸಿ ಅವ್ರನ್ನ ತಕ್ಷಣ ರಾತ್ರಿಯಲ್ಲಿ ನ್ಯಾಯಾಧೀಶರ ಮನೆಗೆ ಪ್ರೊಡ್ಯೂಸ್ ಮಾಡಿ ತನಿಖೆಗೆ ಬೇಕಾಗುತ್ತೆಂದು ಹನ್ನೆರಡು ದಿವಸ ಹದಿನೈದು ದಿವಸ ಕೇಳಿರೋರು ಹನ್ನೆರಡು ದಿವಸ ಕೊಟ್ಟಿರೋರು ಕರೆದುಕೊಂಡು ಹೋಗಿ ಎಲ್ಲನೂ ಪ್ಲ್ಯಾಂಟ್ ಮಾಡಿ ಅದನ್ನು ಮಾಡಿ ಇದನ್ನು ಮಾಡಿ
ಕರೆದುಕೊಂಡು ಹೋಗಿ ಎಲ್ಲಾನು ಮಾಡಿ ಅವರನ್ನು ಸಾಕ್ಷಿಯನ್ನಾಗಿ ಮಾಡಿ ಪರ್ಮನೆಂಟ್ ಜೈಲಲ್ಲಿ ಇರಿಸುವ ಹಾಗೆ ಮಾಡುವಂಥದ್ದು ಷಡ್ಯಂತ್ರದ ರೂಪದಲ್ಲಿ ಈ ಎಸ್ ಐ ಟಿ ತನಿಖೆಯನ್ನು ಕ್ಲೋಸ್ ಮಾಡುವಂಥದ್ದು ಅನ್ನುವಂಥ ಉದ್ದೇಶ.
So I would like to say thank you so much Deepak Khosla and Balan ಸಾರಿಗೆ. ಸರಿಯಾದ ಮೂಮೆಂಟಲ್ಲಿ ಹೆಜ್ಜೆಯನ್ನು ಇಟ್ಟಿದ್ದೀರಾ, ಸರಿಯಾದ ಸಮಯಕ್ಕೆ ಬಂದು ಗೈಡನ್ನು ಮಾಡಿದ್ದೀರಾ ಅನ್ನುವಂಥ ವಿಚಾರಕ್ಕೆ. ಯಾಕಂತ ಹೇಳಿದ್ರೆ ಇವರುಗಳು ಜೈಲಿಗೆ ಹೋದ್ರೆ ಎಲ್ಲಾನು ಕೂಡ ಮುಗಿಯುತ್ತೆ, ಕ್ಲೀನ್ ಚೀಟ್ ಕೊಡ್ಬೋದು ಅನ್ನುವಂಥ ವಿಚಾರದಲ್ಲಿ. ಅದಕ್ಕೆ ಎಕ್ಸಾಂಪಲ್ ಕೊಡ್ತೀನಿ, ಯಾವ ರೀತಿಯಾಗಿ ಷಡ್ಯಂತ್ರ ನಡೆದಿತ್ತು ಅನ್ನುವಂಥ ವಿಚಾರದಲ್ಲಿ. ಎಸ್ ಐ ಟಿ ರಚನೆ ಆದ ಟೈಮ್ನಿಂದಲೂ ಕೂಡ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರು ಏನು ಅಂತ ಹೇಳಿದ್ರೆ,
ದೊಡ್ಡ ಷಡ್ಯಂತ್ರ ನಡೆದಿದೆ. ಇದೊಂದು ದೊಡ್ಡ ಷಡ್ಯಂತ್ರ. ಇದು ನಾನು ಯಾರ್ದು ಅಂತ ನಾನು ಹೇಳುದಿಲ್ಲ, ಇದೊಂದು ದೊಡ್ಡ ಷಡ್ಯಂತ್ರನೇ. ವೆಲ್ ಪ್ಲ್ಯಾಂಡ್ ಸ್ಟ್ರಾಟಜಿ ಮಾಡಿ ಇದ್ರ ಬಗ್ಗೆ ನನಗೆ ಗೊತ್ತಿದೆ. I know the entire detail, what has what has ನನಗೂ ಗೊತ್ತಿದೆ. ಬರೀ ಪುಟ್ಟಿ ಖಾಲಿ ಟ್ರಂಕೆ ಅದು ಕೇಸು, ಏನು ಇಲ್ಲ. ಅದು ಸದ್ದು ಜಾಸ್ತಿ ಮಾಡ್ತಾ ಇದೆ ಅಷ್ಟೇ.
ಬರೀ ಮಾತೆತ್ತಿದ್ರೆ ಡಿ ಕೆ she ಅವರು ಷಡ್ಯಂತ್ರ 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 ಅಂತೇಳಿ ಮೊದಲಿಂದ ಶುರು ಮಾಡಿದ್ದು ಷಡ್ಯಂತ್ರ ಅನ್ನುವಂಥ ವಿಚಾರದಲ್ಲಿ ಡಿ ಕೆ she ಅವರು. ಹಾಗಾದ್ರೆ ಇದರ ಹಿಂದೆ ಇರುವವರು ಯಾರು ಅನ್ನುವಂಥ ವಿಚಾರದಲ್ಲಿ ಜನರಿಗೆ ಗೊತ್ತಾಗಿರ್ಬೇಕಲ್ವೇ? ಅಲ್ರಿ, ಗಿರೀಶ್ ಮಟ್ಟಣ್ಣವರು, ಜಯಂತ್ ಶೆಟ್ಟಿ, ವಿಠಲ್ ಗೌಡ್ರು ಯೂಟ್ಯೂಬರ್ಸ್ಗಳನ್ನು ಒಂಬತ್ತು ಒಂಬತ್ತು ದಿನಗಳ ಕಾಲ ವಿಚಾರಣೆಗೆ ತೆಗೆದುಕೊಂಡ್ರು ಒಂದೇ ಒಂದು ಷಡ್ಯಂತ್ರ ಪ್ರೂವ್ ಮಾಡೋಕ್ಕಾಗಿಲ್ಲ. ಕಾನ್ಸ್ಪಿರಸಿ ಅನ್ನುವಂಥ ವಿಚಾರದಲ್ಲಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಹೇಳ್ತಾರೆ, ಯಾವ ರೀತಿಯ ಕಾನ್ಸ್ಪಿರಸಿ ಅನ್ನುವಂಥ ವಿಚಾರದಲ್ಲಿ ಇದುವರೆಗೂ ಹೇಳಿಲ್ಲ. ಸಮೀರಿಗೆ ಎಲ್ಲಿಂದಲೋ ಫಂಡ್ ಬಂದಿದೆ, ಹೊರದೇಶದಿಂದ ಫಂಡ್ ಬಂದಿದೆ, ಸಮೀರ್ನ ಅಕೌಂಟ್ ಸಮೇತ ಎಲ್ಲ ಡೀಟೇಲ್ಸ್ ಅನ್ನು ಬೆಳ್ತಂಗಡಿ ಪೊಲೀಸರು ತೆಗೆದುಕೊಂಡಿದ್ದಾರೆ. ಒಂದೇ ಒಂದು ಫಾರಿನ್ ಫಂಡ್ ಷಡ್ಯಂತ್ರದ ರೂಪದಲ್ಲಿ ಇವರಿಗೆ ಸಿಗ್ಲೇ ಇಲ್ಲ. ಯಾವ ರೀತಿಯಾಗಿ ಮಾಧ್ಯಮಗಳು ಬಿಂಬಿಸೋಕೆ ಶುರು ಮಾಡಿದ್ದು ಮಾಧ್ಯಮಗಳ ಷಡ್ಯಂತ್ರಕ್ಕೆ ಈಗ ನಾನು ಬರ್ತೀನಿ. ಆ ಎಸ್ ಐ ಟಿ ಆಫೀಸರ್ಸ್ ಕಾಡಿನೊಳಗೆ ಹುಡುಕಾಟಕ್ಕೆ ಹೋದಂತ ಸಮಯದಲ್ಲಿ ಅವ್ರು ಕೆಳಗೆ ಬರಲೇ ಇಲ್ಲ. ಏನೋ ಬುರುಡೆ ಸಿಕ್ಕಿತ್ತು ಅನ್ನುವಂಥ ವಿಚಾರದಲ್ಲಿ news ಬಂದಾಗ ಒಂದಷ್ಟು ರಿಪೋರ್ಟರ್ ಏನ್ ಹೇಳೋಕೆ ಶುರು ಮಾಡಿದ್ರು ಅಂತ ಹೇಳಿದ್ರೆ, ಅದು ಸುಸೈಡ್ ಮಾಡಿದ ಮೃತದೇಹಗಳು ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳೋಕ್ ಶುರು ಮಾಡಿದ್ರು. ನಂತರದಲ್ಲಿ ಬಿಜೆಪಿಯವರು ಮುನ್ನೂರರಿಂದ ನಾಲ್ನೂರು ಕಾರಲ್ಲಿ ಧರ್ಮಸ್ಥಳಕ್ಕೆ ಬರ್ತಾರೆ, ಧರ್ಮ ಸಂರಕ್ಷಣೆ ಯಾತ್ರೆ. ಮತ್ತೆ ಬಿಜೆಪಿಯವರು ಅಲ್ಲಿ ಬಂದು ಧರ್ಮಸ್ಥಳದ ಜೊತೆಗೆ ನಾವಿದ್ದೀವಿ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಅವರು ಷಡ್ಯಂತ್ರದ ರೂಪದಲ್ಲಿ ಮಾತಾಡ್ತಾರೆ. ವಿಧಾನಸಭೆಯಲ್ಲಿ ಏನದ್ರ ಬಗ್ಗೆ ಚರ್ಚೆ ಆಗ್ಬೇಕು ಸ್ವಾಮಿ? ಎಜುಕೇಶನ್ ಬಗ್ಗೆ ಚರ್ಚೆ ಆಗ್ಬೇಕು, ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಚರ್ಚೆ ಆಗ್ಬೇಕು, ಜನಗಳ ಪ್ರಾಬ್ಲಮ್ ಬಗ್ಗೆ ಚರ್ಚೆ ಆಗ್ಬೇಕು, ಒಂದಷ್ಟು ಜನರಿಗೆ ಜಾಬ್ ಇಲ್ಲ ಹುಡುಗರಿಗೆ ಕಲ್ತವರಿಗೆ, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು. ಇದು ಆಗ್ಲೇ ಇಲ್ಲ. ಬರೀ ಎರಡೆರಡು ದಿನ ಧರ್ಮಸ್ಥಳದ ಎಸ್ ಐ ಟಿಯ ವಿಚಾರದ ಬಗ್ಗೆ ಚರ್ಚೆ ಆಯ್ತು, ಚರ್ಚೆ ಆಯ್ತು, ಚರ್ಚೆ ಆಯ್ತು ಅಂತ ಹೇಳಿದ್ರೆ,
ಎಸ್ ಐ ಟಿ ಯಾರ ಒತ್ತಡದಿಂದ ರಚನೆ ಆಯ್ತು ಅಂತ ಹನ್ನೆರಡು ದಿನ ಎಷ್ಟು ಗುಂಡಿ ಆಗಿದ್ರಿ ಸರ್?
ಮಾಡಿಲ್ಲ ತಾನೇ ತಾವು ತನಿಖೆ ಆಗಲಿ.
ತನಿಖೆ ಏನಾಗಿದೆ ಅನ್ನೋದು ಹೇಳಿ, ಸ್ಟೇಟ್ಮೆಂಟ್ ಮಾಡಿ ಒಂದ್ ವಾರದ ಏನಾಗಿದೆ ಅಂತ.
ಅಲ್ಲ, ಗುಂಡಿ ಹಾಕಿದ್ದು ಆಗಾಗ ಬಂದು ಮಾಹಿತಿ ಕೊಟ್ಟೋಗಿದಾರಲ್ಲ ತಮ್ಮ ಅಧಿಕಾರಿಗಳು ತಮ್ಗೆ.
ಚರ್ಚೆ ಚರ್ಚೆ ನೀವು ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ ತೆಗಿತಾ ಕೂಡ್ತೀರ ನೀವು?
ಆಯ್ತು, ನೀವು ಝೀರೋ ಯಾಕೆ ತಂದ್ರಿ? ಬೇರೆ
ಅಲ್ಲ, ಮಧ್ಯೆ.
ಮಧ್ಯಂತರ ವರದಿ ಕೊಡ್ಬೇಕಲ್ಲ, ಮಧ್ಯಂತರ.
ಯೋಚಿಸಿ ಇದರ ಹಿಂದೆ ಹಾಗಾದ್ರೆ ಯಾರಿರ್ಬೋದು ಅಂತೇಳಿ. ಎಸ್ ಐ ಟಿ ರಿಪೋರ್ಟೇ ಬರಲಿಲ್ಲ, ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ, ಎಫ್ ಎಸ್ ಎಲ್ ರಿಪೋರ್ಟ್ಸ್ ಅಂತ ಬರಲಿಲ್ಲ, ಸಾಯಿಲ್ ಟೆಸ್ಟ್ ಇದ್ದು ಬರಲಿಲ್ಲ, ಎಲುಬುಗಳು ಅದರಲ್ಲಿ ಕರಗುತ್ತೆ ಅನ್ನುವಂಥ ವಿಚಾರದಲ್ಲೂ ಕೂಡ ಪರಮೇಶ್ವರ್ ಅವರು ಹೇಳಿದಾಗ ಅದನ್ನು ಕೂಡ ಕೇಳೋದಿಲ್ಲ. ನಂತರದಲ್ಲಿ ಮಾಧ್ಯಮಗಳು ಕೇರಳಕ್ಕೆ ಹೋದ್ರು, ಕಮ್ಯುನಿಸ್ಟ್ನ ಬೆಂಬಲ ಇದೆ, ಬುರುಡೆ ಕೇರಳದಿಂದ ಬಂದಿದೆ, ಬುರುಡೆ ಚೆನ್ನೈಯಿಂದ ಬಂದಿದೆ, ಬುರುಡೆ ಲ್ಯಾಬಿಂದ ಬಂದಿದೆ ಅಂತೇಳಿ ಪತ್ರಿಕೆಯಲ್ಲೂ ಕೂಡ ಬರೀತಾರೆ, ಪತ್ರಿಕೆಯಲ್ಲೂ ಕೂಡ ಬರೀತಾರೆ. ಬುರುಡೆ ಪ್ಲಾಸ್ಟಿಕ್ ಬುರುಡೆ ಯಾವುದೋ ಒಂದು ಲ್ಯಾಬಿಂದ ತೆಗೆದುಕೊಂಡು ಬಂದಿದ್ದಾರೆ ಅನ್ನುವಂಥ ವಿಚಾರದಲ್ಲೂ ಕೂಡ ಬರೀತಾರೆ. ಚೆನ್ನೈಯಿಂದ ಬುರುಡೆ ತಂದಿದೆ, ಚೆನ್ನೈಯಲ್ಲಿ ಲಿಂಕ್ ಇದೆ, ಹೊರದೇಶದಿಂದ ಫಂಡ್ ಬಂದಿದೆ, ಸಿನಿಮೋನಿ ಬಂದಿದೆ, ಬ್ಲ್ಯಾಕ್ ಮನಿ ಬಂದಿದೆ, ಏನೆಲ್ಲ ಷಡ್ಯಂತ್ರ ಮಾಡೋಕ್ಕೆ ಹೊರಟಿದ್ರು ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಎಳೆ ಎಳೆಯಾಗಿ ಪ್ರೀ ಪ್ಲ್ಯಾಂಡ್ ಆಗಿ ಜನರ ದಿಕ್ಕನ್ನು ತಪ್ಪಿಸೋಕೆ ಹೊರಟಿದ್ರು ಅನ್ನುವಂಥ ವಿಚಾರದಲ್ಲಿ ಒಂದು ಸಲ ಯೋಚನೆ ಮಾಡಿ ನೋಡಿ. ಮುಂಚಿಂದ ಇದುವರೆಗೂ ಮಾಧ್ಯಮಗಳು ತನ್ನ ಪತ್ರಿಕಾ ಧರ್ಮವನ್ನು ಉಳಿಸಿದ್ಯಾ, ಪಾಲನೆ ಮಾಡಿದ್ಯಾ? ಒಂದು ಸಲ ಯೋಚನೆ ಮಾಡಿ. ಈ ರೀತಿ ಇರಬೇಕಾದ್ರೆ ಸೌಜನ್ಯ, ಪದ್ಮಲತಾ, ವೇದವಲ್ಲಿ, ಆನೆ ಮಾವುತನಿಗೆ ನ್ಯಾಯ ಸಿಗಲು ಸಾಧ್ಯವೇ ಸ್ವಾಮಿ? ಫೈವ್ ಜಿ ಯುಗದಲ್ಲಿ ಸೋಷಿಯಲ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಆಗಿದೆ, ಯೂಟ್ಯೂಬರ್ಸ್ ಸ್ಟ್ರಾಂಗ್ ಆಗಿದ್ದಾರೆ, ಜನಗಳು ಕೂಡ ಅರ್ಥ ಮಾಡುವಂಥ ಸ್ಥಿತಿಯಲ್ಲಿ ಇದ್ದಾರೆ. ಬರೀ ಟಿ ವಿ ಮಾಧ್ಯಮವನ್ನು ಅಥವಾ ಪತ್ರಿಕೆಯನ್ನು ನೋಡಿ ಮಾತ್ರ ಅರ್ಥ ಮಾಡುವಂಥದ್ದಲ್ಲ, ನಾನಾ ರೀತಿಯಲ್ಲಿ ಇನ್ಫಾರ್ಮೇಶನ್ ಅನ್ನು ಕೂಡ ಕಲೆಕ್ಟ್ ಮಾಡುವಂಥ ಎಲ್ಲ ಟೆಕ್ನಾಲಜೀಸ್ ಕೂಡ ಜನರಲ್ಲಿ ಇದೆ. ಯೋಚನೆ ಮಾಡಿ, ಟೂ ತೌಸಂಡ್ ಟ್ವೆಲ್ನ ಹಿಂದೆ ಸೌಜನ್ಯ, ವೇದವಲ್ಲಿ, ಪದ್ಮಲತಾ, ಆನೆ ಮಾವುತನ ಪ್ರಕರಣದಲ್ಲಿ ಯಾವ ರೀತಿಯಾಗಿ ಮುಚ್ಚಿಸಿರ್ಬೇಡ ಅನ್ನುವಂಥ ವಿಚಾರದಲ್ಲಿ ಕಡೆಯದಾಗಿ ಡಿ ಕೆ ಶಿವಕುಮಾರ್ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ,
ಏನು ಒಂದು ಷಡ್ಯಂತ್ರ ನಡೆದು ಅದು ಮುಂದಿನ ದಿನದಲ್ಲಿ ತನಿಖೆಯಿಂದ ಹೊರಗಡೆ ಬರ್ತದೆ. ಅದು ನನ್ನ ವೈಯಕ್ತಿಕವಾದಂಥ ಒಂದು ಅನುಭವ.
ಏನು ಷಡ್ಯಂತ್ರ ನಡೆದಿದೆ ಅದು ಮುಂದಿನ ದಿನಗಳಲ್ಲಿ ಹೊರಗಡೆ ಬರ್ತದೆ, ಇದು ನನ್ನ ವೈಯಕ್ತಿಕ ಅನುಭವ ಅನ್ನುವಂಥ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಹೇಳ್ತಾರೆ. Which means ಈ ಚಾರ್ಜ್ ಶೀಟ್ ರೆಡಿ ಮಾಡಿರುವಂಥದ್ದೇ ಅದಕ್ಕೆ ಅಂತೇಳಿ ಅನಿಸೋದಿಲ್ವಾ? ಷಡ್ಯಂತ್ರದ ರೂಪದಲ್ಲಿ ಇದನ್ನು ಮುಚ್ಚಿ ಹಾಕಿ ಅವರುಗಳಿಗೆ ಕ್ಲೀನ್ ಚೀಟನ್ನು ಕೊಡುವಂತಹ ಮುಖಾಂತರ ಇಂಥ ವ್ಯಕ್ತಿಗಳ ಕೈವಾಡ ಇದೆ ಅಂತೇಳಿ ಅನಿಸೋದಿಲ್ವಾ? ಹಾ, ಪುಂಗಿದಾಸ ಒಬ್ಬ ಹೇಳ್ತಾನೆ ಏನು ಅಂತ ಹೇಳಿದ್ರೆ, ಅನ್ನಪ್ಪ ಮಂಜುನಾಥ ಯಾವ ರೂಪದಲ್ಲಿ ಬರ್ತಾನೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಿಲ್ಲ ಅಂತ. ಈ ರೀತಿಯಾಗಿ ಬಾಲನಾಗಿರ್ಬೋದು, ಕೋಸ್ಲಾ ಆಗಿರ್ಬೋದು, ನ್ಯಾಯಾಧೀಶರ ರೂಪದಲ್ಲಿ ಅನ್ನಪ್ಪ ಬರ್ತಾನೆ ಪುಂಗಿದಾಸರೇ.
ನಾನು ನಂಬಿಕೊಂಡ ಅಣ್ಣಪ್ಪ ಹನ್ನೆರಡು ವರ್ಷಗಳ ನಂತರವೂ ನನ್ನ ಕೈ ಹಿಡಿದಿದ್ದಾನೆ ಎನ್ನುವಂತ ಹೆಮ್ಮೆ ನನಗಿದೆ.
ಗೃಹ ಸಚಿವರು ಕೂಡ ಹೇಳ್ತಾರೆ ಒಂದು ಏನು ಅಂತ ಹೇಳಿದ್ರೆ,
ನಾನು ಗೃಹ ಸಚಿವನಾಗಿ ಇರೋವರೆಗೆ ಯಾವುದೇ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಈ ಒಂದು ತನಿಖೆಯಲ್ಲಿ ಆಗೋಕ್ ಬಿಡೋದಿಲ್ಲ.
ಆದರೆ ಮೊನ್ನೆ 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 ಹೇಳ್ತಾರೆ ಏನು ಅಂತ ಹೇಳಿದ್ರೆ,
ಅದೇ ಎಲ್ಲ ಕಾಂಪ್ರಹೆನ್ಸಿವ್ ಆಗಿ ರಿಪೋರ್ಟ್ ಮಾಡಬೇಕು ಅಂತ ಹೇಳಿದ್ದೇವೆ ಅವ್ರಿಗೆ. ಫೈನಲ್ ಅಂತಿಮವಾಗಿ ವರದಿಯನ್ನು ಕೊಡಬೇಕು ಅಂತ ಹೇಳಿದ್ದೇವೆ.
ಫೈನಲ್ ಅಂತಿಮವಾದ ವರದಿಯನ್ನು ಕೊಡಬೇಕು ಆದಷ್ಟು ಬೇಗ ಅಂತೇಳಿ ಹೇಳ್ತಾರೆ. ಎಲ್ಲೋಯ್ತು ಗೃಹ ಮಂತ್ರಿಗಳೇ, ನೀವು ಸದನದಲ್ಲಿ ಗುಡುಗಿದ ಆ ಗುಡುಗು, ಸಿಡಿಲು, ಅಬ್ಬರ ಯಾಕೆ ಇಷ್ಟು ಅರ್ಜೆಂಟ್ ಗೃಹ ಮಂತ್ರಿಗಳೇ? ಇತ್ತೀಚೆಗೆ ಮೂವತ್ತೆಂಟು ಬಾಡಿಗಳದ್ದು ಲೆಕ್ಕವೇ ಇಲ್ಲ, ಅದರ ಡಾಕ್ಯುಮೆಂಟ್ಸೇ ಸಿಗ್ತಾ ಇಲ್ಲ, ಎಲ್ಲಿ ಬರಿ ಮಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಪಂಚಾಯತ್ ಹತ್ರ ಫೋಟೋನೂ ಇಲ್ಲ. ಒಬ್ಬ ಈ ರೀತಿಯಾಗಿ ಇಲ್ಲಿಗಲ್ ಆಗಿ ಬರಿ ಮಾಡಿದ್ರೂನುವೇ ಅದು ದೊಡ್ಡ ಅಫೆನ್ಸ್. ಮೂವತ್ತೆಂಟು ಬಾಡೀಸ್ ಅಂತೇಳಿ ಬಿ ಎಲ್ ಆರ್ ಪೋಸ್ಟ್ನವರು ಪೋಸ್ಟ್ ಹಾಕ್ತಾರೆ. ಪಂಚಾಯತ್ನವರೇ ಹೇಳಿದ್ದಾರೆ ಸ್ವಾಮಿ, ಅಲ್ಲಿ ಊತ ಹಾಕಿರುವಂಥದ್ದು ನಾವು ನೋಡಿದ್ದೀವಿ. ಡಾಕ್ಟರ್ ಮಹಾಬಲ್ ಶೆಟ್ಟಿ ಹೇಳಿದ್ದಾರೆ ಸ್ವಾಮಿ, ನಾನೇ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅಂತೇಳಿ. ಶೀತಲೀಕರಣ ಬೆಳ್ತಂಗಡಿಯಲ್ಲಿ ಇರಬೇಕಾದ್ರೆ ಕೆ ಎಸ್ ಹಾಸ್ಪಿಟಲ್ಗೆ ಯಾಕೆ ಕೊಂಡೋದ್ರು ಅನ್ನುವಂಥ ವಿಚಾರದಲ್ಲಿ ಕೇಳಿದ್ದೀವಿ ಸ್ವಾಮಿ. ಬೋಳಿಯಾರ್ನಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತೈದು ವರ್ಷದ ಹುಡುಗಿಯ ಶವ ಅಲ್ಲಿ ಹೂತಾಕ್ತಾರೆ ಸ್ವಾಮಿ, ಅದನ್ನು ಏನ್ ಮಾಡಿದ್ದಾರೆ? ಅದೇ ದಿನ ಸತ್ತಿದ್ದಾಳೆ, ಅದೇ ದಿನ ಹೂತಾಕಿದ್ದಾರೆ. ಅದು ಏನು, ಎಲ್ಲಿ ಹೂತಾಕಿದ್ದಾರೆ, ಕಾಡಿನಲ್ಲೇ ಹೂತಾಕಿದ್ದಾರೆ ಅನ್ನುವಂಥ ವಿಚಾರದಲ್ಲೂ ಕೂಡ ಗೊತ್ತಿಲ್ಲ. ಬೇಕಲ್ವಾ ಇದರ ರಿಪೋರ್ಟ್ಸ್ ಎಲ್ಲ ಎಲ್ಲಿ? ಇದರ ತನಿಖೆ ಆಗ್ಬೇಕಲ್ವಾ? ಯಾಕೆ ಎಸ್ ಐ ಟಿ ರಚನೆ ಆಗಿದೆ? ಮಹಿಳಾ ಆಯೋಗದ ಕಂಪ್ಲೇಂಟ್ ಏನು? ಕಳೆದ ಇಪ್ಪತ್ತು ವರ್ಷಗಳಿಂದ ನಾಪತ್ತೆಯಾಗಿರುವ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಪ್ರಕರಣಗಳು, ಅಸ್ವಾಭಾವಿಕ ಸಾವು, ಕೊಲೆ ಪ್ರಕರಣಗಳು ಮತ್ತು ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಸಮಗ್ರ ಮತ್ತು ನಿಷ್ಪಕ್ಷಪಾತ ತನಿಖೆ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ವಿಶೇಷ ತಂಡ ಎಸ್ ಐ ಟಿ ರಚಿಸುವಂತೆ ಕೋರಿರುತ್ತಾರೆ. ಹಾಗಾದ್ರೆ ಈ ಬುರುಡೆ ಪ್ರಕರಣವನ್ನು ತನಿಖೆ ಮಾಡಿಸಿ ಚಾರ್ಜ್ ಶೀಟ್ ಸಲ್ಲಿಸಿದ್ರೆ ಮುಗೀತ ಸ್ವಾಮಿ? ಇದರ ತನಿಖೆ ಏನು? ಹಾಗಾದ್ರೆ ಎಸ್ ಐ ಟಿ ಇದಕ್ಕೆ ರಚನೆ ಆಗಿದೆ ಅಲ್ವಾ? ಇದ್ರದ್ದು ಯಾರು ಉತ್ತರ ಕೊಡ್ತಾರೆ? ಯು ಡಿ ಆರ್ ಇದ್ದು ಏನು? ಲಾಡ್ಜ್ಗೂ ಕೂಡ ಎಸ್ ಐ ಟಿ ಅವರು ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಲಾಡ್ಜಲ್ಲೂ ಕೂಡ ಸತ್ತಿರುವಂತದ್ದು ಇದೆ, ಕೊಲೆಯಾಗಿರುವಂತದ್ದು ಇದೆ, ಅದೇ ದಿನ ಸತ್ತು ಅದೇ ದಿನ ಊತಾಕಿರುವಂತದ್ದು ಇದೆ. ಅದು ಲಾಡ್ಜ್ ಅಲ್ಲಿ ಅಪರಿಚಿತ ಹೇಗಾಗುತ್ತೆ? ಅವ್ರದ್ದು ಡಾಕ್ಯುಮೆಂಟ್ಸ್ ಕೂಡ ಇರುತ್ತೆ, ಪ್ಯಾನ್ ಕಾರ್ಡ್ ಇರುತ್ತೆ, ಏನಾದ್ರೂ ಒಂದು ಬಿಟ್ಟು ಹೋಗೇ ಇರ್ತಾರೆ. ಅವರು ಲಾಡ್ಜ್ಗೆ ಬರ್ಬೇಕಾದ್ರೆ ಅವ್ರದ್ದು ಏನಾದ್ರೂ ಒಂದು ಆಧಾರವನ್ನು ಪಡೆದೇ ಪಡೀತಾರೆ. ಎಂಟ್ರಿ ಕೂಡ ಇರುತ್ತೆ, C C T V footage ಇರುತ್ತೆ, ಯಾರು ಅಂತೇಳಿ ಗೊತ್ತೇ ಇರುತ್ತೆ, ಯಾವ ಪ್ರದೇಶದಿಂದ ಬಂದಿರುವಂಥದ್ದು ಅಂತೇಳಿ ಗೊತ್ತಿರುತ್ತೆ. ಪೇಪರಲ್ಲಿ ಒಂದು ವೇಳೆ ಸತ್ರೆ ಅದರ ಬಗ್ಗೆ ಪ್ರಕಟ ಮಾಡಬೇಕು, ಎಲ್ಲಿ ಹೂತಾಕಿದ್ದಾರೆ ಅನ್ನುವಂಥ ವಿಚಾರದಲ್ಲೂ ಕೇಳಬೇಕು. ಯಾಕೆ ಹಾಗಾದ್ರೆ ಯಾಕೆ ಇದನ್ನೆಲ್ಲ ಮಾಡ್ತಾ ಇಲ್ಲ ಸರ್ಕಾರ? ಎಸ್ ಐ ಟಿ ರಚನೆ ಆಗಿರುವಂಥದ್ದು ಇದಕ್ಕೆ ಅಲ್ವಾ? ಅಲ್ಲಿ ಸ್ಪಷ್ಟವಾಗಿ ಬರೆದಿದ್ದಾರೆ, ಕೊಲೆ ಪ್ರಕರಣಗಳು ಮತ್ತು ಅತ್ಯಾಚಾರ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಆನೆ ಮಾವುತ ಯಮುನನ ಕೂಡ ಅತ್ಯಾಚಾರ ಆಗಿದೆ ಅನ್ನುವಂಥ ವಿಚಾರದಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇದೆ. ಈ ಅತ್ಯಾಚಾರ ಪ್ರಕರಣದ ಬಗ್ಗೆ ಯಾಕೆ ತನಿಖೆ ಇಲ್ಲ ಹಾಗಾದ್ರೆ? ಯಾಕೆ ಇದನ್ನು ತಗೊಳ್ತಾ ಇಲ್ಲ ಎಸ್ ಐ ಟಿ? ವೈ? ಇದನ್ನೆಲ್ಲ ತನಿಖೆ ಮಾಡಿ ಒಂದು ರಿಪೋರ್ಟ್ ಕೊಟ್ರೆ ನಂತರದಲ್ಲಿ ಏನು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಫೈನ್, ನಾವು ಒಪ್ಕೊಳ್ಳೋಣ.
ರಿಪೋರ್ಟ್ ಯಾವ ರೀತಿ ಬರುತ್ತೆ ಅಂತೇಳಿ ನೋಡೋಣ. ಆ ನಂತರ ಆಪ್ಷನ್ಸ್ ಇದೆ, ಮೇಲ್ಗಡೆ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು, ಮತ್ತೊಂದು ಹೋಗ್ಬೋದು. ನನ್ನ ಪ್ರಕಾರ ಇವರ ಪ್ಲಾನ್ ಯಾವ ರೀತಿ ಇದ್ದಿರಬಹುದು ಅಂತ ಹೇಳಿದ್ರೆ, ಒಂದು ವೇಳೆ ಇವರನ್ನು ಅರೆಸ್ಟ್ ಮಾಡಿ ಷಡ್ಯಂತ್ರದ ರೂಪದಲ್ಲಿ ಚಾರ್ಜ್ ಶೀಟನ್ನು ಏನಾದರೂ ಹಾಕಿ ಷಡ್ಯಂತ್ರ ಅನ್ನುವಂಥ ವಿಚಾರದಲ್ಲಿ ಕ್ಲೀನ್ ಚೀಟನ್ನು ಅವರುಗಳಿಗೆ ಕೊಟ್ಟರೆ ನಂತರದಲ್ಲಿ ದೊಡ್ಡದಾಗಿ ಇಡೀ ನ್ಯಾಷನಲ್ news ಮಾಡಿ ಏನೂ ಇಲ್ಲ, ಇದು ಬರೀ ಷಡ್ಯಂತ್ರ ಅನ್ನುವಂಥ ವಿಚಾರದಲ್ಲಿ ಬಿಂಬಿಸೋಕ್ಕೂ ಕೂಡ ಹೊರಟಿದೆ ಅಂತೇಳಿ ನಮಗೆ ಅನಿಸುವಂಥದ್ದು. ಹಾಗಾದ್ರೆ ಉಗ್ರಪ್ಪ ವರದಿ ಏನು? ಉಗ್ರಪ್ಪ ವರದಿ ಯಾವ ರೀತಿ ಯಾವಾಗ ಬರ್ದಿದೆ ಸ್ವಾಮಿ? ಎಸ್ I ಟಿಗೂ ಇಂಟೆಲಿಜೆನ್ಸ್ ಮಾಹಿತಿ ಇದೆ, ಕೇಂದ್ರಕ್ಕೂ ಇಂಟೆಲಿಜೆನ್ಸ್ ಮಾಹಿತಿ ಇದೆ. ಸ್ಥಳೀಯರ ಹತ್ರ ಕೇಳಿದ್ರೆ ಗೊತ್ತಾಗುತ್ತೆ ಹೌದಾ ಅಲ್ವಾ ಅನ್ನುವಂಥ ವಿಚಾರದಲ್ಲಿ ಸ್ಥಳೀಯರು ಕೂಡ ಅದರ ಬಗ್ಗೆ ವಿವರಿಸ್ತಾರೆ ಎಳೆ ಎಳೆಯಾಗಿ. ಪ್ರಣಬ್ ಮೊಹಂತಿರವರು ದಕ್ಷ ಅಧಿಕಾರಿ ಅನ್ನುವಂಥ ಭರವಸೆ ಇದೆ. ದಯವಿಟ್ಟು ಅದನ್ನು ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡೋಕೆ ಬಿಡಿ. ಅದೇ ಸಿ ಬಿ ಐ ಮಾಡಿದ್ದು ಏನು, ಅದೇ ಸಿ I D ಮಾಡಿದ್ದು ಏನು, ಅದೇ ಲೋಕಲ್ ಪೊಲೀಸರು ಮಾಡಿದ್ದೇನು, ಅದೇ ರೀತಿ ಈಗಲೂ ಕೂಡ ಎಸ್ I T ಮಾಡಬೇಡಿ, ಸರ್ಕಾರ ಮಾಡಬೇಡಿ. ದಯವಿಟ್ಟು ಕೈ ಮುಗಿದು ಕೇಳುವಂಥದ್ದು, ಹಿಂದೂ ಕಾರ್ಯಕರ್ತರಲ್ಲಿ ಮನವಿ ಮಾಡುವಂಥದ್ದು ಏನು ಅಂತ ಹೇಳಿದ್ರೆ, ದಯವಿಟ್ಟು ನಿಮ್ಮನ್ನು ದಿಕ್ಕು ತಪ್ಪಿಸೋಕೆ ಇಂಥ ಸೋ ಕಾಲ್ಡ್ ನಾಯಕರು ಒಂದಷ್ಟು ಜನ ಬರ್ತಾರೆ, ಇದನ್ನು ನೀವು ಖಂಡಿತವಾಗ್ಲೂ ಪ್ರಶ್ನಿಸಲೇಬೇಕು. ಧರ್ಮಸ್ಥಳ ದೇವಸ್ಥಾನ ಅನ್ನುವಂಥದ್ದು ಫ್ಯಾಮಿಲಿ ಟ್ರಸ್ಟ್ ಅಂತೇಳಿ ಮಾಡಿದ್ದಾರೆ. ಅದನ್ನು ಫ್ಯಾಮಿಲಿ ಟ್ರಸ್ಟ್, ಅದನ್ನು ಹಿಂದೂ ದೇವಸ್ಥಾನವನ್ನಾಗಿ ಮಾಡಿ. ನಮ್ಮ ಅನ್ನಪ್ಪ, ನಮ್ಮ ಮಂಜುನಾಥ ಅವರಿಗೆ ಹಕ್ಕೇ ಇಲ್ಲ ಅಲ್ಲಿ, ಅವರ ಹೆಸರಲ್ಲೇ ಇಲ್ಲ, ಅದನ್ನಾದ್ರೂ ಮಾಡಿಸಿ ಹಿಂದೂಗಳೇ. ಹಾಗಾದ್ರೆ ಚಿನ್ನಯ್ಯ ಮೊದಲ ಹೇಳಿಕೆಯನ್ನು ಕೊಟ್ಟಿದ್ದ, ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಜನರ ಹೆಸರನ್ನು ಕೂಡ ಮೆನ್ಷನ್ ಮಾಡಿದ್ದ ಅನ್ನುವಂಥ ವಿಚಾರದಲ್ಲೂ ಕೂಡ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಹಾಗಾದ್ರೆ ಆ ಇಪ್ಪತ್ನಾಲ್ಕು ಜನರ ಎನ್ಕ್ವೈರಿ ಆಗಿದ್ದ, ದೊಡ್ಡವರ ದನಿಗಳ ಹೆಸರನ್ನು ಕೂಡ ಅದರಲ್ಲಿ ಮೆನ್ಷನ್ ಮಾಡಿದ್ದ ಅನ್ನುವಂಥ ವಿಚಾರದಲ್ಲಿ ಹೇಳಿದ್ರು. ಹಾಗಾದ್ರೆ ಅವ್ರದ್ದು ಎನ್ಕ್ವೈರಿ ಆಗಿದ್ದ, ಅವರಿಗೆ ನೋಟಿಸ್ ಕೊಟ್ಟಿದ್ದ, ಬಾಲನ್ರವರೇ ಹೇಳ್ತಾರೆ ಮ್ಯಾನೇಜರ್ಗೂ ಕೂಡ ನೋಟಿಸ್ ಅನ್ನು ಕೊಡ್ಲಿಲ್ಲ. ಹಾಗಾದ್ರೆ ಒನ್ ಏಯ್ಟಿ ತ್ರೀ ಫಸ್ಟ್ ಹೇಳಿಕೆ ಕೊಟ್ಟಿದ್ದಕ್ಕೆ ಬೆಲೆ ಇಲ್ವಾ? ಅವನು ಪೊಲೀಸರ ಹತ್ರ ಎಸ್ I T ಆಫೀಸ್ನ ಒಳಗಡೆ ಯಾಕೆ ಚೇಂಜ್ ಆದ, ಇದರ ಷಡ್ಯಂತ್ರ ಏನು ಅನ್ನುವಂಥ ವಿಚಾರದಲ್ಲಿ ಬೇಕಲ್ವಾ ಸ್ವಾಮಿ?
ನ್ಯಾಯಾಧೀಶರ ಮುಂದೆ ಒಂದು ಹೇಳಿಕೆ ಕೊಡ್ಬೋದು, ಎರಡನೇ ಹೇಳಿಕೆ ಹೆಂಗ್ ಕೊಟ್ರು? ಅದು ಕಾನೂನು ಬಾಹಿರ.
ಎರಡನೇ ಹೇಳಿಕೆ ಪಡೆಯೋಕೆ ಬರೋದೇ ಇಲ್ಲ. ಒಂದು ವೇಳೆ ಎರಡನೇ ಹೇಳಿಕೆ ಪಡೆದ್ರೂ ಕೂಡ ಮ್ಯಾಜಿಸ್ಟ್ರೇಟ್ ಕಡೆಯಿಂದ ಎಫ್ I R ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ. ಹಾಗಾದ್ರೆ ಹೇಗೆ ಎಸ್ I T ಅವರು ಮಾಡಿದ್ರು? ಇದೆಲ್ಲ ಸರಿಯಾಗಿಲ್ಲ, ಸರಿಯಾಗಿ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಹೈಕೋರ್ಟ್ಗೆ ಮನವಿ ಹೋಗಿರುವಂಥದ್ದು thirty nine bar two thousand twenty five ಅನ್ನು ಸ್ಕ್ವಾಶ್ ಮಾಡಬೇಕು ಅಂತ ಹೇಳಿ. ಶರಾವತಿ ಲಾಡ್ಜ್ ಯಾರ್ದು? ಆ ಲಾಡ್ಜಲ್ಲಿ ಕೊಲೆಯಾಗಿದ್ದು ಅನ್ಯಾಚುರಲ್ ಡೆತ್ ಅಂತೇಳಿ, ಅಪರಿಚಿತ ಸಾವು ಅಂತೇಳಿ ಬಿಂಬಿಸ್ತಾರೆ. ಆದರೂ ಯಾರ್ದು ಶವ ಅಂತೇಳಿ ಗೊತ್ತಿಲ್ಲ. ಹಾಗಾದ್ರೆ ಅದರ ಓನರ್ ಯಾರು? ಆ ಓನರ್ಗೆ ನೋಟಿಸ್ ಅನ್ನು ಕೊಟ್ಟಿದ್ಯಾ? ಚಿನ್ನಯ್ಯನಿಗೆ ಸಂಬಳ ಕೊಡ್ತಾ ಇದ್ದಂಥವರು ಯಾರು? ಎಲ್ಲಿಂದ ಸಂಬಳ ಬರ್ತಾ ಇತ್ತು ಚಿನ್ನಯ್ಯನಿಗೆ? ಅದರ ಓನರ್ ಯಾರು? ಆ ಓನರ್ಗೆ ನೋಟಿಸ್ ಕೊಟ್ಟಿದ್ಯಾ?
ಅವರ ಇನ್ವೆಸ್ಟಿಗೇಷನ್ ಆಗಿದೆಯಾ? ಅವರು ಏನು ಉತ್ತರ ಕೊಟ್ಟಿದ್ದಾರೆ? ಒಂದು ಬುರುಡೆ ಸಿಕ್ತು, ಅದನ್ನು ಸುಪ್ರೀಂ ಕೋರ್ಟ್ಗೆ ಕೊಂಡೋದ್ರು, ನಂತರದಲ್ಲಿ ಎಫ್ ಐ ಆರ್ ದಾಖಲು ಮಾಡಬೇಕು ಅಂತೇಳಿ ಹರಸಾಹಸ ಪಟ್ಟರು. ಸಾವಿರಾರು ಕೊಲೆಯಾಗಿದೆ, ಸಾವಿರಾರು ಬಾಡಿಯನ್ನು ಹೂತಾಕಿದ್ದಾನೆ ಅಂತೇಳಿ ಗೊತ್ತಾಗುತ್ತೆ. ಇವರು ನ್ಯಾಯ ಸಿಗಬೇಕು ಅಂತೇಳಿ ಬಂದರೆ ಅದು ಅವರು ಅಪರಾಧಿಗಳು, ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅನ್ನುವಂಥ ವಿಚಾರದಲ್ಲಿ ನೋಟಿಸು ಮಾಡಿದವರಿಗೆ ಏನೂ ಇಲ್ಲ. ಉದಯ್ ಜೈನನ್ನು ಕರೆಸಿದ್ರು.
ದಯಮಾಡಿ ಒಂದು ಅದಾದ ಅದಾದ ಕೊಡ್ಬೇಕಂತ.
ದಯಾಮರಣದ ವಿಚಾರ ಎಲ್ಲಿವರೆಗೆ ಬಂತು ಉದಯ್ ಜೈನ್ ಇತ್ತು? ಇದಕ್ಕಿಂತ ಮುಂಚೆ ಉದಯ್ ಜೈನ್ ಮಾತ್ರ ಹೇಳಿರುವಂತಲ್ಲ.
ನಮಗೆ ಈ ಮತ್ತೆ ನಮಗೆ ದಯಾಮರಣ ತೆಗೆಸಿಕೊಡ್ಬೇಕು.
ಸೀ the pattern ಒಂದ್ಸಲ ನೋಡಿ ಯಾವ ರೀತಿಯಾಗಿ ಇವರ ಪ್ಯಾಟರ್ನ್ ವರ್ಕ್ ಆಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ.
ನೋಡಿ, ನೀವು ಒಂದು ಬ್ಯಾಲೆನ್ಸಿಂಗ್ ಆಗಿ ಮಾತಾಡಬೇಕು.
ಪಾಪ ಅವರಿಗೆ ಪ್ರೆಷರ್ ಇದೆ, ಅವ್ರದ್ದು ಕೂಡ ಹೊಟ್ಟೆಪಾಡು, ಸಂಬಳ ಸಿಗುತ್ತೆ, ಏನು ಮಾಡೋದು? ಅರ್ನಬ್ ಗೋಸ್ವಾಮಿ ಬಂದು ಹೇಳ್ತಾನೆ, you have done a very good job ಅಂತೇಳಿ. ಹಾಗಿರ್ಬೇಕಾದ್ರೆ ಇವರುಗಳು ಏನು ಸ್ಟ್ರೈಟ್ ಆಗಿ ಹೋಗೋಕೆ ಸಾಧ್ಯ? ಹೊಟ್ಟೆಪಾಡಲ್ವಾ ಇವ್ರದ್ದು ಕೂಡ? ಹಾಗಾಗಿ ಹೊಟ್ಟೆಪಾಡಿಗೋಸ್ಕರ ದುಡಿತಾ ಇದ್ದಾರೆ. ಎನಿವೇಸ್, ನಮ್ಮ ಥರ ಫ್ರೀಡಮ್ ಇಲ್ಲ ಮೇಡಮ್. ಒಂದೇ ಹೇಳ್ತೀನಿ, ಖಂಡಿತವಾಗ್ಲೂ ಒಂದು ಯೂಟ್ಯೂಬ್ ಚಾನಲ್ ಮಾಡಿ, ನಿಮ್ಮದೇ ಸ್ವತಂತ್ರ ವೇದಿಕೆ ಅದು. ಈ ಥರ ಬಕೆಟ್ ಇಟ್ಕೊಂಡು ಹೊಟ್ಟೆಪಾಡಿಗೋಸ್ಕರ ದುಡಿಯುವಂಥದ್ದು ಎಲ್ಲೂ ಕೂಡ ಆಗೋದಿಲ್ಲ. ನಿಮ್ಮದೇ ಸ್ವಂತ ವೇದಿಕೆ ಅದು. ಜರ್ನಲಿಸಮ್ ಸ್ಕಿಲ್ಸ್ ಬೇರೆ ಇದೆ ನಿಮಗೆ, ಸೊ ಅದನ್ನು ಮುಂದುವರಿಸಿಕೊಂಡು ಹೋಗ್ಬೋದು. ಸೊ ಇದಿಷ್ಟು ಮಾಧ್ಯಮಗಳು ಕೂಡ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಸೊ ಹಾಗಾಗಿ ದಯವಿಟ್ಟು ಜನರೇ ಅರ್ಥ ಮಾಡ್ಕೊಳ್ಳಿ, ಇಷ್ಟೆಲ್ಲ ನಡೆದಿದೆ, ಇದರ ಹಿಂದ್ಗಡೆ ಒಂದೊಂದೇ ಯೋಚನೆಯನ್ನು ಮಾಡಿಕೊಂಡು ನೋಡಿ ಮಾಧ್ಯಮಗಳು ಯಾವ ರೀತಿಯಾಗಿ ಬಿಂಬಿಸ್ತಾ ಇದ್ವು ಅಂತೇಳಿ. ಪ್ಲಾಸ್ಟಿಕ್ ಬುರುಡೆ ಹೇಳಿದ್ದು, ಕ್ರಿಶ್ಚಿಯನ್ ಮಿಷನರಿ ಹೇಳಿದ್ರು, ಚಿನ್ನಯ್ಯ ಒಬ್ಬ ಕ್ರಿಶ್ಚಿಯನ್ಗೆ ಕನ್ವರ್ಟ್ ಆಗಿದ್ದಾನೆ, ಅವನು ಷಡ್ಯಂತ್ರ ಮಾಡಿದ್ದಾನೆ, ಅವನು ದೇವಸ್ಥಾನವನ್ನು ಹುಡಿ ಮಾಡುವಂಥ ಹುನ್ನಾರ, ಅವನು ಕ್ರಿಶ್ಚಿಯನ್ ಮಿಷನರಿ ಅನ್ನುವಂಥ ವಿಚಾರದಲ್ಲೂ ಕೂಡ ಬಿಂಬಿಸೋಕೆ ಶುರು ಮಾಡಿದ್ರು. ಅದು ಈಗ ಇಲ್ಲ. ಅವರೇ ಒಬ್ಬ ದೂರ್ತಾ ಇದ್ರು, ಸುಜಾತ ಭಟ್ ಅಜ್ಜಿ ಆದ್ರೇನು, ಅರವತ್ತು ವರ್ಷ ಆದ್ರೇನು, ಎಪ್ಪತ್ತು ವರ್ಷ ಆದ್ರೇನು, ಕಾಮನ್ ಸೆನ್ಸ್ ಇರ್ಬೇಕಲ್ವಾ ಅಜ್ಜಿಗೆ, ಯಾವ ರೀತಿಯಾಗಿ ತಪ್ಪು ಮಾಡಿದ್ದೆ, ಸುಳ್ಳು ಹೇಳಿದೆ ಅನ್ನುವಂಥ ವಿಚಾರದಲ್ಲಿ ಅಜ್ಜಿಗೂ ಕೂಡ ಶಿಕ್ಷೆ ಆಗ್ಬೇಕು. ಈಗ ಅಲ್ಲಿ ಕೂತಿದ್ದಾರೆ. ಏನ್ರಿ ಇದು ಡಬಲ್ ಸ್ಟ್ಯಾಂಡರ್ಡ್ ನಿಮ್ದು? ಇದು ಒಂದು ಬದುಕ ನಿಮ್ದು. ಯಾರೂ ಕೂಡ ಜನರು ವಿಚಲಿತರಾಗಬೇಡಿ. Hundred percent two hundred percent Chinnaiah Mahesh Shetty ಮನೆಯಲ್ಲಿ ಹೇಳಿದಂಥ ವಿಡಿಯೋ ನೋಡಿದಾಗ ಗೊತ್ತಾಗುತ್ತೆ ಹೂತಾಕಿರುವಂಥದ್ದು ಸತ್ಯ. ಧರ್ಮಸ್ಥಳದಲ್ಲಿ ಏನೋ ನಡೆದಿದೆ, ಅದಕ್ಕೋಸ್ಕರ ರಾಜಕಾರಣಿಗಳು ಮಾಧ್ಯಮದವರು ಇಷ್ಟು ವಿಲವಿಲ ಅಂತೇಳಿ ಒದ್ದಾಡ್ತಾ ಇರುವಂಥ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಡಿಯೋ ನೋಡಿದ್ರಲ್ಲ, ನಿಮ್ಗೆ ಏನು ಅನ್ಸುತ್ತೆ ಹೇಳ್ರಿ? ಹಾಂ, ಇದೊಂದು ಷಡ್ಯಂತ್ರ ಮಾಡಿ ಇವ್ರನ್ನ ಒಳಗೆ ಹಾಕ್ಬೇಕು ಅಂತೇಳಿ ಒಂದು ದೊಡ್ಡ ಹುನ್ನಾರ ಮಾಡಿದರು. ಗಿರೀಶ್ ಮಟ್ಟಣ್ಣನವ್ರನ್ನ, ಜಯಂತಣ್ಣನವ್ರನ್ನ, ಮತ್ತು ಮಹೇಶ್ ಶೆಟ್ಟಿ ತಿಮ್ಮರೊಡ್ಡಿ ಅವ್ರನ್ನ, ಮತ್ತು ಇವರು ವಿಠಲ್ ಗೌಡ್ರನ್ನ ಒಳಗಾಕಿಬಿಟ್ಟು ಇದನ್ನ ಷಡ್ಯಂತ್ರದ ಭಾಗವಾಗಿ ಮುಚ್ಚಾಕ್ಲಿಕ್ಕೆ ರೆಡಿಯಾಗಿದ್ದರು. ಇದಕ್ಕೆಲ್ಲ ನಮ್ಮ ಗೃಹ ಮಂತ್ರಿ ಹೇಳಿದ್ರಲ್ಲ, ಮತ್ತು ಇವರು ಡಿ ಕೆ ಸಾಹೇಬರು ಕೂಡ ಹೇಳಿದ್ರಲ್ಲ, ಇದೊಂದು ಷಡ್ಯಂತ್ರ ಅಂತೇಳಿ, ಅದರ ಪ್ರಕಾರನೇ ಕೇಸ್ ಮುಚ್ಚಾಕೊಂಟಿದ್ರು. ಆದರೆ ಈಗ ಅದು ಅವರಿಗೆ ತಲೆನೋವಾಗಿ ಕುಂತಿದೆ. ಮತ್ತು ಇವರು ಮುಂದುವರೆದಿಲ್ಲ ಅಂದ್ಕೊಂಡಿದ್ರು ಹಂಗೋ, ಬಟ್ ಎಲ್ಲ ಮುಂದುವರಿತಾರೆ. ನಮ್ಮ ಹೋರಾಟಗಾರರು ಎಲ್ಲದಕ್ಕೂ ರೆಡಿ ಇರ್ತಾರೆ. ಕಾನೂನು ವ್ಯವಸ್ಥೆಯಲ್ಲಿ ಏನು ಕಾನೂನು ಇದೆ ಅದ್ರ ಬಗ್ಗೆ ಎಲ್ಲ ಯೂಸ್ ಮಾಡ್ಕೊತಾ ಇದ್ದಾರೆ. ಅಂದರೆ ಎಫ್ ಐ ಆರಲ್ಲಿ ನಮ್ಮನ್ನು ಯಾಕೆ ಸೇರಿಸಿದ್ರು ಅಂಬುದ್ರ ಬಗ್ಗೆ ಕೋರ್ಟು ಹೋಗಿ ಬಂದಿರತಕ್ಕಂಥದ್ದು. ಅದ್ರ ಬಗ್ಗೆ ಕ್ರಾಶ್ ಮಾಡಿಸಿದ್ದಕ್ಕೆ ಈ ಮಾಧ್ಯಮಗಳಲ್ಲಿ ಏ ಎಫ್ ಐ ಆರ್ನೇ ಕ್ರಾಶ್ ಮಾಡಿಸಿದ್ರು ಹಾಗೆ ಈಗ ಅಂತ ಹೇಳ್ತಕ್ಕಂಥದ್ದಕ್ಕೆಲ್ಲ ಸಂಪೂರ್ಣ ಮಾಹಿತಿ ಸಿಕ್ಕೇ ತಂದ್ಕೊಂಡಿದ್ದೀನಿ. ಜಸ್ಟಿಸ್ ಫಾರ್ ಸೌಜನ್ಯ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.